ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಬನ್ನಿ, ಇವತ್ತು ನಮ್ಮ ಉಮಾ ಆಂಟಿಯರು ಕರಂಡಿ ಉಪ್ಪಿನಕಾಯಿ ಹಾಕಿ ನಮಗೆ ತೋರಿಸ್ತಾ ಇದ್ದಾರೆ. ಏನೇನು ಬೇಕಾಗುತ್ತೆ ಕರಂಡಿಗೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಆಂಟಿರಿ, ನನಗೆ ಕರಂಡಿ ಮಾಡೋದು ಹೇಗಂತ ತೋರಿಸ್ಕೊಡ್ರಿ ಆಂಟಿ. ಅದಕ್ಕೆ ಏನೇನು ಬೇಕಾಗುತ್ತೆ ಸಾಮಾನು ಎಲ್ಲ ನನಗೆ ತೋರಿಸ್ಕೊಡ್ರಿ ಆಂಟಿ.
ಫಸ್ಟು ಹಸಿಮೆಣ್ಸಿನ್ಕಾಯಿ 1/4 kg, ಆಮೇಲೆ ಬೆಳ್ಳುಳ್ಳಿ ಎಲ್ಲ ಸುಲಿದ್ಕೊಂಡು ಮಿಕ್ಸಿ ಮಾಡಬೇಕು. ಅಗಸಿ ಹಾಕಬೇಕು. ಈ ಥರ ಅಗಸಿ ಅಂತ ಸಿಗ್ತಾರ ಅಗಸಿ.
ಮಿಕ್ಸರ್ಗೆ ಹಾಕಿದ್ಮೇಲೆ ಯಾವ ಥರ ಆಗುತ್ತೆ ರೀ ಅಗಸಿ?
ಈ ಥರ ಮಾಡ್ಕೋಬೇಕು Shashikala, ಪುಡಿ ಮಾಡ್ಕೋಬೇಕು.
ಹಾಂ, ಪುಡಿ. ಸರಿ.
ಆಮೇಲೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡ್ಕೋಬೇಕು.
ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡೋ ಮುಂದೆ ಏನೇನು ಹಾಕಿದ್ರಿ ಆಂಟಿ?
ಬರೀ ನೀರು ಹಾಕಿ ಮಾಡಿದ್ದೀನಿ ನೋಡಿ.
ಸರಿ. ಆಮೇಲೆ ನೀರನ್ನು ತಗೋಬೇಕನ್ರಿ ಆಂಟಿ?
ಹಾಂ, ಒಂದು ಗಡಿಗೆಯಲ್ಲಿ ನೀರು ತೊಗೊಂಡಿದ್ದೇನೆ ಹಾಕಾಕಿ.
ಇದೊಂದು ನೀರು. ಹಾಂ, ಈಗ ಸ್ಟಾರ್ಟ್ ಮಾಡಿರಿ ಆಂಟಿ.
ಈ ಥರ ಸಿಂಬಿ ಅಂತ ಸಿಗುತ್ತೆ, ಅದ್ರ ಮೇಲೆ ಇಡ್ಬೇಕು ನಾವು.
ಹಾಂ ರೀ,
ತಳ ಇಲ್ಲದ್ರೆ ಹೋಗ್ಬಿಡ್ತೈತಿ. ಇಲ್ಲ ಆಮೇಲೆ ಏನಾರ ಇರ್ಬಿ ಇದು ಏನು ಹೋಗಲ್ಲ ನಾವು ಟೆರೆಸ್ ಮ್ಯಾಗ ಇಟ್ಟಾಗ.
ಶಿಂಬಿನೇ ಬೇಕು. ಹ್ಞೂ.
ಈ ಥರ ಆಗ್ಬೇಕದು.
ಹಾಂ
ಉಪ್ಪು ಹಾಕಬೇಕು ರುಚಿಗೆ ತಕ್ಕಷ್ಟು.
ಹಾಂ
ನೀವು ಆಮೇಲೆ ಮತ್ತೆ ಬೇಕಾದ್ರೆ ಟೇಸ್ಟ್ ನೋಡಿ ಮತ್ತೆ ನೀವು ಹಾಕೋಬೋದು ಉಪ್ಪು Shashikala.
ಹಾಂ.
ಅರಿಶಿನ ಪುಡಿ,
2 ಸ್ಪೂನು ಅರಿಶಿನ ಪುಡಿ,
ಆಮೇಲೆ ಸೌತೆಕಾಯಿ ಪೀಸ್ ಮಾಡಿ ಇಟ್ಕೊಂಡಿದ್ವಲ್ಲ ಸಣ್ಣ ಅದು
ಸಣ್ಣ ಪೀಸ್ ಮಾಡಿದ್ದು. ಹಾಂ
ಜಜ್ಕೋಬೇಕು ಚಿಕನ.
ಹಾಂ ರೀ,
ಹಿಂಗೆ ಜಜ್ಜಿ ಜಜ್ಜಿ ಹಾಕಬೇಕು. ನಿಮ್ಗೆ ಎಷ್ಟು ಬೇಕಷ್ಟು, ಹಾಂ, ನಿಮ್ಗೆ ಹೆಂಗೆ ಬೇಕು ಜಜ್ಕೋಬೇಕು ಚಿಕನ.
ಹಾಂ ರೀ.
ಹಿಂಗೆ ಜಜ್ಜಿ ಜಜ್ಜಿ ಹಾಕಬೇಕು. ನಿಮ್ಗೆ ಎಷ್ಟು ಬೇಕಷ್ಟು, ಹಾಂ, ನಿಮ್ಗೆ ಹೆಂಗೆ ಬೇಕು.
3 ದಿವಸ ಬಿಸಿಲಾಗಿ ಇಡ್ಬೇಕು ಇದನ್ನು.
ಹೌದ್ರಿ.
ಅದು ಇದು ಆಗುತ್ತೆ. ಅವಾಗ ಮತ್ತೆ ನೀವು ಕೈ ಆಡಿಸ್ಬಿಟ್ಟು ಹಿಂಗೆ ಸ್ಪೂನ್ಲೆ ಕೈ ಆಡಿಸಿ ಉಪ್ಪು ಅದು ನೀವು ಟೇಸ್ಟ್ ನೋಡ್ಕೋಬೇಕು.
ಇದು ರೊಟ್ಟಿ ಒಳಗೆ ಚಲೋ ಅನಿಸ್ತೈತೇನ್ರಿ ಆಂಟಿ?
ಹಾಂ, ರೊಟ್ಟಿ ಒಳಗೆ ಚೆನ್ನಾಗಿರ್ತೈತೆ ಅದು.
ಹಾಂ
ಜೋಳದ ರೊಟ್ಟಿ ಮಾಡ್ತೀವಲ್ಲ ನಮ್ಮ ಕಡೆ, ಬಿಸಿ ರೊಟ್ಟಿಗೆ ಇದು ಹಾಕೊಂಡ್ಬಿಟ್ಟು ತುಪ್ಪ ಹಾಕ್ಕೊಂಡು ತಿಂದರೆ ಚೆನ್ನಾಗಿರ್ತೈತಿ.
ಹಾಂ,
ಮೊಸರು ಬ್ಯಾಸ್ಗೆ ದಿನದಾಗ ಮೊಸರು ಹಾಕ್ಕೊಂಡು ತಿಂತಾರೆ, ತಿನ್ಬೋದು, ತುಂಬ ಟೇಸ್ಟಿಯಾಗಿರ್ತೈತಿ ಇದು.
ತಿನ್ಬೋದು ರೀ.
ಒಂದೊಂದು ಸೀಸನ್ನಲ್ಲಿ ನಾವು ಒಂದೊಂದು ತಿನ್ನಬೇಕು. ಇದು ನೋಡಿ, ಬಿಸಿಲಲ್ಲಿಟ್ಟು ತಿನ್ಬೇಕು ಇದನ್ನು. ಅಂದರೆ ಅದ್ರದ್ದು ಸೂರ್ಯನ ಕಿರಣ ಇದ್ರ ಮ್ಯಾಗ ಬಿದ್ದಿರ್ತೈತಲ್ಲ, ಅದು ಒಂದು ಶಕ್ತಿ ನಮಗೆ. ಮೊದಲಿನ ಹಿರಿಯರು ಹಾಂ ಹುಬ್ಳಿಯಿಂದ ಸ್ಟಾರ್ಟ್ ನೋಡಿ ಮಾಡ್ತಾರೆ.
ಇದು ಜಾಸ್ತಿ ಹುಬ್ಬಳ್ಳಿ ಸೈಡು ಮಾಡ್ತಾರೆ. ಹ್ಞೂ
ಆಮೇಲೆ
ಹ್ಞೂ ಈಗ ಸಣ್ಣಗೆ ಅರ್ಸಿದ್ದು.
ಹಿಂಗೆಲ್ಲ ಕ್ಲೀನ್ ಮಾಡಿಕೊಂಡು ಇದಕ್ಕೆ ಹಾಕೋಬೇಕು.
ಹಾಂ
ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೋಬೇಕು.
ಹಾಂ
ಇದು ಅಗಸಿ ಪುಡಿ ನೋಡಿ ಹಾಕೋಬೇಕು Shashikala. ಅದು ಇದು ಎಷ್ಟು ಇರ್ತದಲ್ಲ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಮಾಡಿ ಅದು ಎಷ್ಟು ಅದ್ರ ಮೇಲೆ ನೋಡಿ ಹಾಕ್ಕೋಬೇಕು ನೀವು.
ಹಾಂ, ಒಂದು 2 ಬೌಲ್ ಆದರೆ ಹಾಂ
ಹಾಂ, ಜಾಸ್ತಿ ಅದೇ ಸುಮ್ಮನೆ ಹಿಂಗೆ ಅದೇ ಅಳತೆ ಅಂದಾಜು ಅಳತೆ ಮ್ಯಾಗ ಸಾಕು. ಇಷ್ಟೇ ಹಾಕ್ಕೋಬೇಕು, ಇದ್ರದ್ದೇನಿಲ್ಲ ಜಾಸ್ತಿ.
ಹಾಂ
ಮತ್ತು ಒಂದೆರಡು ದಿನ ಬಿಟ್ಟು ನೀವು ಬಿಸಿ ಈಗ ಆದಷ್ಟಕ್ಕೆ ಮಣ್ಣಿನ ಸಿಕ್ಕರೆ ಮುಚ್ಚೋದು, ಇಲ್ಲಾಂದ್ರೆ ಸ್ಟೀಲಿನ ಪ್ಲೇಟು ಯಾವ್ದಾರು ಒಂದು ಪ್ಲೇಟ್ ಮುಚ್ಚಿ ಹಿಂಗೆ ಹಿಂಗೆ ಮುಚ್ಚಬೇಕು.
ಕನ್ರಿ ಆಂಟಿ. ಹಾಂ ಹಾಂ,
ಮುಚ್ಚಿ ಇದಕ್ಕೆ ಹಿಂಗೆ ಬಟ್ಟೆಲೆ, ಬಿಳಿ ಬಟ್ಟೆನೇ ಕಟ್ಬೇಕು.
ಬಿಳಿ ಬಟ್ಟೆ. ಹಾಂ
ತೆಳ್ಳನ್ ಮಲ್ಲಿಂದು ಬಟ್ಟೆ ಇರ್ತೈತಲ್ಲ, ಅದನ್ನೇ ಕಟ್ಬೇಕು ನೋಡಿ. ಈ ಥರ ಟೈಟಾಗಿ ಕಟ್ಟಿ ಬಿಸಿಲಾಗಿ ಇಡಬೇಕು. ರಾತ್ರಿ ತಕ್ಕೊಂಬರ್ಬೇಕು, ಬೆಳಗ್ಗೆ ಮತ್ತೆ ಬಿಸಿಲು ಬಂದಾಗ ಇಡ್ಬೇಕು ಅದನ್ನು.
ಹಾಂ ರೀ. ಶಿಂಬಿ ಎಲ್ಲ ಅವಾಗಿಂದ ಎಷ್ಟು ಕೈಕೊಂಬಂದಿರಿ ಅದನ್ನು?
ಹಾಂ, ಅವಾಗಿಂದ ನಮ್ಮ ತಾಯಿಯರು ಕೊಟ್ಟಿದ್ರು ತಂದು ಹಾಗೆ ಇಟ್ಕೊಂಡಿದ್ದೆ ನಾನು.
ಹಾಂ ರೀ.
ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ ಈಗ. ಅಕಸ್ಮಾತ್ ಈಗ ಸಿಗಲ್ಲ, ಈಗ ಅವರು ಹೋಗ್ಬಿಟ್ಟಿದ್ದಾರೆ ಮಾಡೋರು. ಈ ಥರ ಸ್ಟೀಲಿನ ಸಿಗುತ್ತಲ್ಲ, ಅದ್ರ ಮೇಲೆ ಇಟ್ಕೋಬೋದು.
ಹ್ಞೂ ಇಡ್ರಿ ಆಂಟಿ. ಹಾಂ, ಅಂದ್ರೆ ಚಂದಾಗಿ ಈ ಥರ ಕುಂದಿರ್ತೀವಿ ನಾವು. ಗೊತ್ತಿತ್ತು ರೀ ನಮಗೂ, ಅಜ್ಜಿಯರು ನಮ್ಮ ಮನ್ಯಾಗೂ ಮಜ್ಜಿಗೆ ಒಳಗಡೆ ಈ ಥರ ಎಲ್ಲ ಇಟ್ಟು.
ಅದೇ ಮಾಡ್ತಾರಲ್ಲ ಅಂಥವ್ರು. ಹ್ಞೂ ಹ್ಞೂ
ಇದು ಕರಂಡಿ ಬಗ್ಗೆ ನನಗೆಲ್ಲ ಗೊತ್ತಿರಲಿಲ್ಲ ರೀ ಆಂಟಿ. ಮೊನ್ನೆ ನೀವು ಹಾಕಿ ನನಗೆ ಕೊಟ್ಟಾಗ ಭಾಳ ಇಷ್ಟ ಆಯಿತು. ಅದಕ್ಕೆ ಆಂಟಿ ನೀವು ಎಷ್ಟು ಚೆಂದ ಮಾಡೀರಿ, ನನಗೆ ತುಂಬ ಇಷ್ಟ ಆಯಿತು ಟೇಸ್ಟು ಅಂದಾಗ, ಆಯ್ತಮ್ಮ ಒಂದಿನ ಮಾಡೋಣ ಅಂದ್ರಿ.
ಹ್ಞೂ ಹ್ಞೂ.
ನನಗೆ ತುಂಬ ಇಷ್ಟ ಆಯ್ತು ರೀ ಆಂಟಿ ಮಾಡಿಕೊಟ್ಟಿದ್ದಕ್ಕೆ. ನೋಡಿ, ನಮ್ಮ ಆಂಟಿ ಮಾಡಿದ್ದು ಕರಂಡಿ ಮತ್ತು ಚಳ್ಕಾಯಿ ಉಪ್ಪಿನಕಾಯಿನ ನಾವು ಡೈಲಿ 1-2 ವಾರ ಈ ಥರ ಬಿಸಿಲಲ್ಲಿ ಇಟ್ಬಿಟ್ಟು ತಿನ್ನಬೇಕು. ಆದ್ರೇ ತುಂಬ ಟೇಸ್ಟಾಗಿ ಬರುತ್ತೆ. ಆಮೇಲೆ ಕೆಡಲ್ಲ ಒಂದು ವರ್ಷನೂ ಕೂಡ. ಈ ಕರಂಡಿ ಮಾಡೋದು ಹೇಗೆ ಅಂತ ಹೇಳಿಕೊಟ್ಟಿದ್ದಕ್ಕೆ ಉಮಾ ಆಂಟಿಗೆ ನಾನು ಧನ್ಯವಾದ ಹೇಳ್ತೀನಿ. ಇದನ್ನು ಕೂಡ ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ. ಈ ಕರಂಡಿ ಉತ್ತರ ಕರ್ನಾಟಕ ಸ್ಪೆಷಲ್ಲು ಇದು ಕರಂಡಿ. ನೀವು ಖಾರ ಜಾಸ್ತಿ ತಿಂತಿದ್ರೆ ತುಂಬ ಇಷ್ಟ ಆಗುತ್ತೆ. ಇದು ರೊಟ್ಟಿ ಮತ್ತು ಅನ್ನ ಚಪಾತಿ ಜೊತೆ ನೆನೆಸ್ಕೊಳಕ್ಕೆ ತುಂಬ ಚೆನ್ನಾಗಾಗುತ್ತೆ. ಈ ರೆಸಿಪಿನ ಒಂದು ಸಲ ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಆಯಿತು ಅಂತ ನನಗೆ ಕಮೆಂಟ್ಸ್ ಮೂಲಕ ಹೇಳಿ ಫ್ರೆಂಡ್ಸ್. ಹೀಗೆ ನನ್ನ ಚಾನಲ್ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಕಾಯಕವೇ ಕೈಲಾಸ. Bye friends.